ಮಹಾಕುಂಭಮೇಳದ ಚೆಲುವೆ monalisa ಸದ್ಯ ಎಲ್ಲರ ಹಾಟ್ ಫೇವರೇಟ್. ಬ್ಯೂಟಿಫುಲ್ ಕಣ್ಣಿನ ಸುರಸುಂದರಾಂಗಿ ಇಡೀ ದೇಶದಲ್ಲಿ ಮನೆ ಮಾತಾಗಿದ್ದಾಳೆ. ಮೀಡಿಯಾ ಮಂದಿ ಕಾಟಕ್ಕೆ ಸ್ವಂತ ಊರು ಸೇರಿರುವ monalisa ಸದ್ಯ ಯಾರ ಕೈಗೂ ಸಿಗ್ತಿಲ್ಲ. ಮಾದಕ ಚೆಲುವೆ monalisa ಸೌಂದರ್ಯಕ್ಕೆ ಮಾರು ಹೋಗದವರೇ ಇಲ್ಲ. ಪುಟ್ಟ ಮಕ್ಕಳು, ಯೌವನದ ಹುಡುಗರು ಆಕೆ ಅಸಾಮಾನ್ಯ ಚೆಲುವಿಗೆ ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ಇದೀಗ ಈ ನ್ಯಾಷನಲ್ ಕ್ರಶ್ ಯುವತಿ ಕುರಿತು ಒಂದು ವಿಶೇಷ ಸುದ್ದಿ ಹೊರಬಂದಿದೆ. ಅಂದಹಾಗೆ ಈಕೆಗೆ ನಿರ್ದೇಶಕ ಸನೋಜ್ ಮಿಶ್ರಾ ಅವರು ಚಿತ್ರವೊಂದರಲ್ಲಿ ನಟಿಸುವಂತೆ ಆಫರ್ ಮಾಡಲಿದ್ದಾರೆ ಎನ್ನಲಾಗಿದೆ. ಈ ಕುರಿತು ಶೀಘ್ರದಲ್ಲೇ monalisa ಅವರನ್ನ ಭೇಟಿ ಕೂಡ ಆಗಲಿದ್ದಾರೆ ಎಂದು ಹೇಳಲಾಗ್ತಿದೆ. ಮಧ್ಯಪ್ರದೇಶದ ಇಂದೋರ್ನಿಂದ ಪ್ರಯಾಗ್ರಾಜ್ mahakumbh ಮೇಳಕ್ಕೆ ಬಂದಿದ್ದ monalisa ರುದ್ರಾಕ್ಷಿ ಮಾರಾಟ ಮಾಡುವಾಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದರು. ಆಕೆಯ ನೀಲಿ ಕಣ್ಣುಗಳು ಮತ್ತು ಸರಳತೆಯಿಂದಾಗಿ ಜನರು ಅವಳನ್ನ ಮಾಡರ್ನ್ monalisa ಎಂದು ಕರೆಯಲು ಪ್ರಾರಂಭಿಸಿದರು. monalisa ಅವರ ಸೌಂದರ್ಯ ಮತ್ತು ಆಕರ್ಷಕ ವ್ಯಕ್ತಿತ್ವ ಜಾತ್ರೆಗೆ ಬಂದ ಜನರ ಗಮನ ಸೆಳೆದಿತ್ತು. ಇದೀಗ ಈ ಹುಡುಗಿ ಮೇಲೆ ಬಿ ಟೌನ್ ಮಂದಿ ಕಣ್ಣಾಕಿದ್ದಾರೆ. ಈ ಯುವತಿ ವಿದ್ಯಾವಂತಳಲ್ಲ, ಮಾತ್ರವಲ್ಲ ಶಾಲೆಗೂ ಹೋಗಿಲ್ಲ. ಬಾಲ್ಯದಿಂದಲೂ ಮಣಿಸರಗಳನ್ನ ಮಾರುತ್ತಾ ಪೋಷಕರಿಗೆ ಸಹಾಯ ಮಾಡುತ್ತಿದ್ದಳು. ಆದರೆ monalisa ಅವರ ಅದೃಷ್ಟ ಶೀಘ್ರದಲ್ಲೇ ಬದಲಾಗಲಿದ್ದು, bollywood ನಿರ್ದೇಶಕ ಸನೋಜ್ ಮಿಶ್ರಾ ಮೊನಾಲಿಸಾಳನ್ನ ಶೀಘ್ರದಲ್ಲೇ ಭೇಟಿಯಾಗಲಿದ್ದಾರೆ. ತಮ್ಮ ಮುಂದಿನ ಚಿತ್ರಕ್ಕೆ ನಿರ್ದೇಶಕ ಸನೋಜ್ ಅವರು ಈ ರೀತಿಯ ಮುಗ್ಧ ಹುಡುಗಿಯನ್ನ ಹುಡುಕುತ್ತಿದ್ದರಂತೆ. ತಮ್ಮ ಚಿತ್ರದಲ್ಲಿ ಮೊನಾಲಿಸಾಗೆ ರೈತನ ಮಗಳ ಪಾತ್ರವನ್ನ ನೀಡಲು ಬಯಸುವುದಾಗಿ ಸನೋಜ್ ಹೇಳಿದ್ದಾರೆ. ಇದಕ್ಕಾಗಿ ಅವರು ಶೀಘ್ರದಲ್ಲೇ ಇಂದೋರ್ಗೆ ಹೋಗಿ ಆಕೆಯನ್ನ ಭೇಟಿಯಾಗುವುದಾಗಿಯೂ ಹೇಳಿದ್ದಾರೆ. monalisa ಅವರಿಗೆ ಮೊದಲು ನಟನಾ ತರಗತಿಗೆ ಸೇರುವಂತೆ ಸೂಚನೆ ನೀಡುವುದಾಗಿ ಹೇಳಿದ್ದಾರೆ. ಆಕೆ ನಟನಾ ಕಲೆಯನ್ನ ಕಲಿತ ಬಳಿಕ ಆಕೆಯನ್ನ ಸಿನಿಮಾದಲ್ಲಿ ಆಕ್ಟ್ ಮಾಡಲು ಚಾನ್ಸ್ ಕೊಡುವುದಾಗಿ ಹೇಳಿದ್ದಾರೆ ಮತ್ತು ಆಕೆಯ ಮೇಲೆ ಯಾವುದೇ ಒತ್ತಡವನ್ನ ಹೇರುವುದಿಲ್ಲ ಎಂದಿದ್ದಾರೆ. ಸದ್ಯ ಸನೋಜ್ ಮಿಶ್ರಾ ಡೈರಿ ಆಫ್ ಮಣಿಪುರ ಚಿತ್ರದ ತಯಾರಿಯಲ್ಲಿ ಬ್ಯುಸಿಯಾಗಿದ್ದಾರೆ. ಒಟ್ನಲ್ಲಿ ಮಹಾಕುಂಭ ಮೇಳದ viral queen sensational Monalisa Bollywood ಮಂದಿಗೂ ಫೇವರೇಟ್ ಆಗಿದ್ದು, ಸಿನಿಮಾದಲ್ಲಿ ಅಭಿನಯ ಮಾಡ್ತಾರಾ ಇಲ್ಲವಾ ಅನ್ನೋದೇ ಸದ್ಯದ ಕುತೂಹಲವಾಗಿದೆ.